ಸಂಧಿಗಳು. ಸಂಧಿಗಳನ್ನು ಭಾಷೆ ಹಾಗೂ ಅಕ್ಷರದ ಆಧಾರ ಮೇಲೆ ಎರಡು ಭಾಗವಾಗಿ ವಿಂಗಡಿಸಲಾಗಿದೆ: ಕನ್ನಡ ಸಂಧಿಗಳು ಹಾಗೂ ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿಗಳನ್ನು ಮತ್ತೆ ಎರಡು ಭಾಗವಾಗಿ ವಿಂಗಡಿಸಲಾಗಿದೆ: ಕನ್ನಡ ಸ್ವರ ಸಂಧಿಗಳು ಹಾಗೂ ಕನ್ನಡ ವ್ಯಂಜನ ಸಂಧಿಗಳು. ಸಂಸ್ಕೃತ ಸಂಧಿಗಳನ್ನು ಕೂಡ ಎರಡು ಭಾಗವಾಗಿ ವಿಂಗಡಿಸಿದ್ದಾರೆ: ಸಂಸ್ಕೃತ ಸ್ವರ ಸಂಧಿಗಳು ಹಾಗೂ ಸಂಸ್ಕೃತ ವ್ಯಂಜನ ಸಂಧಿಗಳೆಂದು. ಸಂಧಿ ಎಂದರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಕೂಡುವುದಕ್ಕೆ ಸಂಧಿ ಅಂತೇಳಿ ಕರಿತೀವಿ. ಸಂಧಿಗಳಲ್ಲಿ ಕನ್ನಡ ಸಂಧಿ ಹಾಗೂ ಸಂಸ್ಕೃತ ಸಂಧಿಗಳೆಂದು ವಿಧವಿದೆ. ಕನ್ನಡ ಸಂಧಿಯಲ್ಲಿ ಸ್ವರ ಸಂಧಿ ಹಾಗೂ ವ್ಯಂಜನ ಸಂಧಿ ಅಂತೇಳಿ ವಿಭಾಗಿಸಲಾಗಿದೆ. ಸ್ವರ ಸಂಧಿಗೆ ಉದಾಹರಣೆ ಲೋಪ ಸಂಧಿ ಹಾಗೂ ಆಗಮ ಸಂಧಿ. ವ್ಯಂಜನ ಸಂಧಿಗೆ ಉದಾಹರಣೆ ಆದೇಶ ಸಂಧಿ ಆಗಿದೆ. ಎರಡನೇದು ಆಗಮ ಸಂಧಿ. ಸಂಧಿ ಕಾರ್ಯ ಮಾಡಿದಾಗ ಒಂದು ಅಕ್ಷರವು ಹೊಸದಾಗಿ ಬಂದು ಸೇರುವುದಕ್ಕೆ ಆಗಮ ಸಂಧಿ ಅಂತೇಳಿ ಕರಿತೀವಿ. ಆಗಮ ಸಂಧಿಯಲ್ಲಿ ಎರಡು ವಿಧ: ಯಕಾರಾಗಮ, ವಕಾರಾಗಮ ಸಂಧಿ. ಯಕಾರಾಗಮದಲ್ಲಿ ಯಾಕಾರ ಆಗಮವಾಗುತ್ತೆ. ಎಕ್ಸಾಂಪಲ್, ನೋ ಪ್ಲಸ್ ಇಸಿದ, ನೋ ಇಸಿದ. ವಕಾರಾಗಮದಲ್ಲಿ ವಾಕಾರ ಆಗಮವಾಗುತ್ತೆ. ಎಕ್ಸಾಂಪಲ್, ಮಗು ಪ್ಲಸ್ ಅನ್ನು, ಮಗುವನ್ನು. ಮೂರನೇದು ಆದೇಶ ಸಂಧಿ. ಸಂಧಿಯಾಗುವಾಗ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನಗಳು ಬರುತ್ತೆ. ಇಲ್ಲಿ ಗ, ಚ, ಟ, ತ, ಪಗಳಿಗೆ ಗ, ಜ, ಟ, ತ, ಪಗಳ ಆದೇಶವು ಬಂದಿದೆ. ಎಕ್ಸಾಂಪಲ್, ಚಡಿ ಪ್ಲಸ್ ಗಾಲ, ಚಳಿಗಾಲ.